ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ಬೆಳ್ಳುಳ್ಳಿ ದಿನ. ನಿಮ್ಮಲ್ಲಿ ಸಾಕಷ್ಟು ಬೆಳ್ಳುಳ್ಳಿ ಇದೆ ಎಂದು ನೀವು ಭಾವಿಸಿದರೆ ಇನ್ನಷ್ಟು ಸೇರಿಸಿ. ಈ ರುಚಿಕರವಾದ ಬಲ್ಬ್ಗಳು ನೀವು ತಿನ್ನಲು ಯೋಚಿಸಬಹುದಾದ ಪ್ರತಿಯೊಂದು ಖಾದ್ಯವನ್ನು ಸುಧಾರಿಸುತ್ತವೆ, ಆದ್ದರಿಂದ ಅಡುಗೆ ಮಾಡಿ. ಬೆಳ್ಳುಳ್ಳಿಯನ್ನು ವಿವಿಧ ಸಂಸ್ಕೃತಿಗಳು ಪ್ರೀತಿಸುತ್ತವೆ. ಅನೇಕ ಜನರು ಖಾದ್ಯ ಅಥವಾ ಊಟದಲ್ಲಿ ಹೆಚ್ಚು ಬೆಳ್ಳುಳ್ಳಿ ಇರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಬೆಳ್ಳುಳ್ಳಿಯನ್ನು ಪ್ರೀತಿಸುವ ಜನರಿಗೆ ಬೆಳ್ಳುಳ್ಳಿ ದಿನವು ಪರಿಪೂರ್ಣ ದಿನವಾಗಿದೆ. ರಾಷ್ಟ್ರೀಯ ಬೆಳ್ಳುಳ್ಳಿ ದಿನವು ಬೆಳ್ಳುಳ್ಳಿಯ ಇತಿಹಾಸವನ್ನು ಆಚರಿಸುತ್ತದೆ, ಜೊತೆಗೆ ಅದರ ಅದ್ಭುತ ರುಚಿ ಮತ್ತು ಅದರ ನಂಬಲಾಗದ ಆರೋಗ್ಯ ಪ್ರಯೋಜನಗಳು. ರಾಷ್ಟ್ರೀಯ ಬೆಳ್ಳುಳ್ಳಿ ದಿನವು ತಜ್ಞರು ಮತ್ತು ಸರಾಸರಿ ಜನರಿಗೆ ಈ ಬಲ್ಬ್ನ ಇತಿಹಾಸವನ್ನು ಅನ್ವೇಷಿಸಲು ಸಹಾಯ ಮಾಡುತ್ತದೆ. ಇದು ವಿಶ್ವದ ಅತ್ಯಂತ ಜನಪ್ರಿಯ ರುಚಿಗಳಲ್ಲಿ ಒಂದಾಗಿದೆ ಎಂದು ಕಲಿಯುತ್ತದೆ. ಬೆಳ್ಳುಳ್ಳಿಯ ಮೆಚ್ಚುಗೆ ರಾಷ್ಟ್ರೀಯ ಬೆಳ್ಳುಳ್ಳಿ ದಿನಕ್ಕಿಂತ ಎಂದಿಗೂ ದೊಡ್ಡದಲ್ಲ. ರಾಷ್ಟ್ರೀಯ ಬೆಳ್ಳುಳ್ಳಿ ದಿನದ ಇತಿಹಾಸ. ಬೆಳ್ಳುಳ್ಳಿಯನ್ನು ಮಾನವ ಇತಿಹಾಸದುದ್ದಕ್ಕೂ ಬಳಸಲಾಗುವ ಅತ್ಯಂತ ಅಗತ್ಯವಾದ ಸುವಾಸನೆಯ ಬಲ್ಬ್ಗಳಲ್ಲಿ ಒಂದಾಗಿದೆ. ಕಾಡು ಬೆಳ್ಳುಳ್ಳಿಯನ್ನು ಮಧ್ಯ ಏಷ್ಯಾದಲ್ಲಿ 5000 ವರ್ಷಗಳ ಹಿಂದೆ ಪತ್ತೆಹಚ್ಚಲಾಗಿದೆ. ಇಂದು ಬೆಳ್ಳುಳ್ಳಿಯನ್ನು ಮೆಡಿಟರೇನಿಯನ್ ಪಾಕಪದ್ಧತಿಯ ಮಹತ್ವದ ಭಾಗವೆಂದು ಪರಿಗಣಿಸಲಾಗಿದ್ದರೂ, ಪ್ರಾಚೀನ ರೋಮನ್ನರು ವಾಸ್ತವವಾಗಿ ಅದರ ಬೃಹತ್ ಅಭಿಮಾನಿಗಳಾಗಿರಲಿಲ್ಲ. ಆದರೂ ಅವರ ಸೈನಿಕರು ಧೈರ್ಯವನ್ನು ಪ್ರೇರೇಪಿಸಲು ಇದನ್ನು ಬಳಸಿದರು. ಅಡುಗೆಯಲ್ಲಿ ಬೆಳ್ಳುಳ್ಳಿಯ ಆರಂಭಿಕ ಬಳಕೆಗಳು ಮಧ್ಯಕಾಲೀನ ಮತ್ತು ಪುನರುಜ್ಜೀವನ ಕಾಲದ ಜನರು. ಇದನ್ನು ಸಾಸ್ಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಾತ್ರ ಬಳಸಲಾಗುತ್ತಿತ್ತು, ಏಕೆಂದರೆ ಇದನ್ನು ತಾಂತ್ರಿಕವಾಗಿ ನೆಲದಿಂದ ಅಗೆದ ಬೇರು ಆಗಿರುವುದರಿಂದ ಇದನ್ನು ರೈತ ಆಹಾರವೆಂದು ಪರಿಗಣಿಸಲಾಗಿತ್ತು. 19ನೇ ಶತಮಾನದ ಉತ್ತರಾರ್ಧದವರೆಗೂ ಬೆಳ್ಳುಳ್ಳಿಯನ್ನು ಪಾಕಶಾಲೆಯ ಬಾಣಸಿಗರು ಗುರುತಿಸಲಿಲ್ಲ. ಬೆಳ್ಳುಳ್ಳಿಯನ್ನು ಈಗ ಮೆಡಿಟರೇನಿಯನ್, ಇಟಾಲಿಯನ್ ಮತ್ತು ಫ್ರೆಂಚ್ ಪಾಕಪದ್ಧತಿಗಳ ಉದ್ದಕ್ಕೂ ವಿವಿಧ ಸಂಸ್ಕೃತಿಗಳ ಅನೇಕ ಭಕ್ಷ್ಯಗಳಲ್ಲಿ ಸೇರಿಸಲಾಗಿದೆ. ಅಮೇರಿಕನ್ ಪಾಕಪದ್ಧತಿಯಲ್ಲಿ ಜೇಮ್ಸ್ ಬಿಯರ್ಡ್ ಮತ್ತು ಕ್ರೇಗ್ ಕ್ಲೈಬೋರ್ನ್ ನಂತಹ ಆಹಾರ ವಿಮರ್ಶಕರು 20ನೇ ಶತಮಾನದಲ್ಲಿ ಬೆಳ್ಳುಳ್ಳಿಯನ್ನು ಜನಪ್ರಿಯಗೊಳಿಸಿದರು ಎಂದು ಭಾವಿಸಲಾಗಿದೆ. ಬೆಳ್ಳುಳ್ಳಿ ತನ್ನ ಮಾಂತ್ರಿಕ ಮತ್ತು ಔಷಧೀಯ ಗುಣಗಳಿಗೆ ಹೆಸರುವಾಸಿಯಾಗಿದೆ. ಇವು ರಕ್ತಪಿಶಾಚಿಗಳು, ಕಾಡುಹಂದಿಗಳು ಮತ್ತು ರಾಕ್ಷಸರಂತಹ ಜೀವಿಗಳನ್ನು ದೂರವಿಡುವ ಸಾಮರ್ಥ್ಯವನ್ನು ಒಳಗೊಂಡಿವೆ. ಆದರೆ ಬೆಳ್ಳುಳ್ಳಿಯನ್ನು ತಿಂದ ವ್ಯಕ್ತಿಗೆ ಸ್ವಲ್ಪ ದುರ್ವಾಸನೆ ಇದೆ ಎಂದು ಇದು ಸೂಚಿಸಬಹುದು. ಮಾಂತ್ರಿಕ ಶಕ್ತಿಗಳ ಜೊತೆಗೆ ಬೆಳ್ಳುಳ್ಳಿ ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಸಾಧ್ಯವಾಗುವುದು ಸೇರಿದಂತೆ ಗಿಡಮೂಲಿಕೆ ಔಷಧೀಯ ಗುಣಗಳನ್ನು ಹೊಂದಿದೆ ಎಂದು ತಿಳಿದುಬಂದಿದೆ. ಇಂದು ಬೆಳ್ಳುಳ್ಳಿ ಹಬ್ಬಗಳು ಸ್ಥಳೀಯ ಪಟ್ಟಣಗಳಲ್ಲಿ ವಿವಿಧ ಸ್ಥಳಗಳಲ್ಲಿ ಅಸ್ತಿತ್ವದಲ್ಲಿವೆ, ಏಕೆಂದರೆ ಬೆಳ್ಳುಳ್ಳಿಯನ್ನು ಪ್ರಪಂಚದಾದ್ಯಂತ ಅನೇಕ ಭಕ್ಷ್ಯಗಳಲ್ಲಿ ಬಳಸಲಾಗುತ್ತದೆ.
ಆದ್ದರಿಂದ, ರಾಷ್ಟ್ರೀಯ ಬೆಳ್ಳುಳ್ಳಿ ದಿನದಂದು ಒಂದು ಅಥವಾ ಎರಡು ಲವಂಗವನ್ನು ತೆಗೆದುಕೊಂಡು, ಸಿಪ್ಪೆ ಸುಲಿದು ಮುಂದಿನ ರಾತ್ರಿ ಊಟಕ್ಕೆ ಏಕೆ ಬಳಸಬಾರದು? ರಾಷ್ಟ್ರೀಯ ಬೆಳ್ಳುಳ್ಳಿ ದಿನವನ್ನು ಹೇಗೆ ಆಚರಿಸುವುದು? ರಾಷ್ಟ್ರೀಯ ಬೆಳ್ಳುಳ್ಳಿ ದಿನವನ್ನು ಆಚರಿಸಲು, ಸ್ಥಳೀಯ ಕಿರಾಣಿ ಅಂಗಡಿಗೆ ಹೋಗಿ ಮತ್ತು ಬೆಳ್ಳುಳ್ಳಿ ಅಥವಾ ಕತ್ತರಿಸಿದ ಬೆಳ್ಳುಳ್ಳಿಯ ಕೆಲವು ತಾಜಾ ಲವಂಗಗಳನ್ನು ಪಡೆಯಿರಿ. ಉತ್ಪನ್ನಗಳೊಂದಿಗೆ ಬಲ್ಬ್ಗಳನ್ನು ಕಾಣಬಹುದು, ಆದರೆ ಮೊದಲೇ ಕತ್ತರಿಸಿದ ಬೆಳ್ಳುಳ್ಳಿ ಕೆಲವೊಮ್ಮೆ ಜಾರ್ನಲ್ಲಿ ಲಭ್ಯವಿದೆ. ಕೆಲವು ನೆಚ್ಚಿನ ಖಾರದ ಪಾಕವಿಧಾನಗಳನ್ನು ಪ್ರಯತ್ನಿಸಿ ಮತ್ತು ಕ್ಲಾಸಿಕ್ ಪರಿಹಾರ ಅಥವಾ ಹೊಸ ತಿರುವಿಗೆ ಉತ್ತಮ ಸ್ಪರ್ಶವಾಗಿ ಬೆಳ್ಳುಳ್ಳಿಯನ್ನು ಸೇರಿಸಿ. ರಾಷ್ಟ್ರೀಯ ಬೆಳ್ಳುಳ್ಳಿ ದಿನ ಆಚರಣೆಯನ್ನು ಆಚರಿಸಲು ಕೆಲವು ಉತ್ತಮ ಮಾರ್ಗಗಳು ಒಳಗೊಂಡಿರಬಹುದು. ಬೆಳ್ಳುಳ್ಳಿ ಉತ್ಸವದಲ್ಲಿ ಉತ್ಸವಗಳಲ್ಲಿ ಸೇರಿಕೊಳ್ಳಿ. ನಿಮ್ಮ ಹತ್ತಿರದ ಬೆಳ್ಳುಳ್ಳಿ ಹಬ್ಬಕ್ಕೆ ಹೋಗಿ ಮತ್ತು ಈ ದೃಢವಾದ ಸಸ್ಯದೊಂದಿಗೆ ಜನರು ಮಾಡಿದ ಎಲ್ಲಾ ಸೃಷ್ಟಿಗಳನ್ನು ಆನಂದಿಸಿ. Canada, Turkey, Australia, Italy, United Kingdom, United States ಮತ್ತು ಇತರ ಸ್ಥಳಗಳಲ್ಲಿ ವರ್ಷವಿಡೀ ಉತ್ಸವಗಳು ನಡೆಯುತ್ತವೆ. ಈವೆಂಟ್ಗಳಲ್ಲಿ ಸಾಮಾನ್ಯವಾಗಿ ವಿವಿಧ ಬೆಳ್ಳುಳ್ಳಿ ವಿಷಯದ ಪಾಕಶಾಲೆಯ ನಿಧಿಗಳು, ಬೆಳ್ಳುಳ್ಳಿ ಬಿಯರ್ ಅಥವಾ ಬೆಳ್ಳುಳ್ಳಿ ಫಡ್ಜ್, ಯಾರಾದರೂ ಬೆಳ್ಳುಳ್ಳಿ ನೇಯ್ಗೆ, ಬೆಳ್ಳುಳ್ಳಿ ಕವಿತೆ ಬರೆಯುವ ಸ್ಪರ್ಧೆಗಳು, ಬೆಳ್ಳುಳ್ಳಿ ಗಾಲ್ಫ್, ಬೆಳ್ಳುಳ್ಳಿ ಸಮತೋಲನ ಆಟಗಳು ಮತ್ತು ಇನ್ನೂ ಹೆಚ್ಚಿನವು ಸೇರಿವೆ. ಹೆಚ್ಚು ಬೆಳ್ಳುಳ್ಳಿಯೊಂದಿಗೆ ಬೇಯಿಸಿ. ಸಹಜವಾಗಿ, ಬೆಳ್ಳುಳ್ಳಿಯನ್ನು ಆಚರಿಸುವ ಸರಳ ಮಾರ್ಗವೆಂದರೆ ಅಡುಗೆಮನೆಯಲ್ಲಿ ಅದನ್ನು ಹೆಚ್ಚು ಸೇರಿಸುವುದು. ಇದು ಆರೋಗ್ಯಕರ, ಸುಲಭವಾಗಿ ಸಂಗ್ರಹಿಸಬಹುದು ಮತ್ತು ಅಗ್ಗವಾಗಿದೆ. ಈ ದಿನ ಜನರು ತಮ್ಮ ಪಾಕವಿಧಾನಗಳಲ್ಲಿ ಬೆಳ್ಳುಳ್ಳಿಯನ್ನು ಬಳಸುವ ಮೂಲಕ ಆಚರಿಸಲು ಆಯ್ಕೆ ಮಾಡಬಹುದು, ಇದರಲ್ಲಿ ಬೆಳ್ಳುಳ್ಳಿ ಬ್ರೆಡ್, ಟೊಮೆಟೊ ಸಾಸ್ ಅಥವಾ ಬೆಳ್ಳುಳ್ಳಿ ಚಿಕನ್ ತಯಾರಿಸುವುದು ಸೇರಿರಬಹುದು. ಆದ್ದರಿಂದ ಬೆಳ್ಳುಳ್ಳಿ ಪ್ರೆಸ್ ಖರೀದಿಸಿ ಮತ್ತು ಅದನ್ನು ಪಾಕವಿಧಾನಗಳಿಗೆ ಸೇರಿಸಲು ಪ್ರಾರಂಭಿಸಿ. ವಿಶ್ವದ ಬೆಳ್ಳುಳ್ಳಿ ರಾಜಧಾನಿ ಗೆ ಭೇಟಿ ನೀಡಿ. ಬೆಳ್ಳುಳ್ಳಿಗೆ ಸಂಬಂಧಿಸಿದ ಎಲ್ಲದರ ರುಚಿಯನ್ನು ನಿಜವಾಗಿಯೂ ಬಯಸುವವರಿಗಾಗಿ ವಿಶ್ವದ ಬೆಳ್ಳುಳ್ಳಿ ರಾಜಧಾನಿಯಾದ ಕ್ಯಾಲಿಫೋರ್ನಿಯಾದ ಗಿಲ್ರೋಯ್ಗೆ ಹೋಗಿ. ತನ್ನ 30 ವರ್ಷದ ಬೆಳ್ಳುಳ್ಳಿಯ ಇತಿಹಾಸದಲ್ಲಿ 3 ದಶಲಕ್ಷಕ್ಕೂ ಹೆಚ್ಚು ಸಂದರ್ಶಕರಿಗೆ ಆತಿಥ್ಯ ವಹಿಸುವ ಈ ಪಟ್ಟಣದ ಉತ್ಸವವು ಬೆಳ್ಳುಳ್ಳಿಯ ವಿಷಯದ ಸುತ್ತ ಕೇಂದ್ರೀಕೃತವಾದ ಆಟಗಳು, ಕರಕುಶಲ ವಸ್ತುಗಳು, ಸ್ಪರ್ಧೆಗಳು ಮತ್ತು ವಿವಿಧ ಇತರ ಚಟುವಟಿಕೆಗಳನ್ನು ನೀಡುತ್ತದೆ. ಆಫ್ ಸೀಸನ್ನಲ್ಲಿಯೂ ಸಹ, ಬೆಳ್ಳುಳ್ಳಿ ಶಾಪೆಯಲ್ಲಿ ಬೆಳ್ಳುಳ್ಳಿ ಸಂಬಂಧಿತ ಉಡುಗೊರೆಗಳಿಗಾಗಿ ಶಾಪಿಂಗ್ ಮಾಡುವುದು ಸೇರಿದಂತೆ ಮಾಡಲು ಸಾಕಷ್ಟು ಇದೆ. ಅವರು ಈ ಪಟ್ಟಣದಲ್ಲಿ ಬೆಳ್ಳುಳ್ಳಿ ಐಸ್ ಕ್ರೀಮ್ ಅನ್ನು ಸಹ ಬಡಿಸುತ್ತಾರೆ. ನಿಮ್ಮ ಆರೋಗ್ಯಕ್ಕಾಗಿ ಬೆಳ್ಳುಳ್ಳಿಯನ್ನು ಬಳಸಲು ಪ್ರಾರಂಭಿಸಿ. ಕೆಲವು ಗಿಡಮೂಲಿಕೆ ಪರಿಹಾರಗಳನ್ನು ಮಾಡಿ ಮತ್ತು ಬೆಳ್ಳುಳ್ಳಿ ಆರೋಗ್ಯ ಮತ್ತು ಒಟ್ಟಾರೆ ಜೀವನದಲ್ಲಿ ಹೇಗೆ ಸುಧಾರಣೆಯನ್ನು ತರುತ್ತದೆ ಎಂಬುದನ್ನು ನೋಡಿ. ಬಳಕೆಯ ಸುಲಭತೆಗಾಗಿ ಬೆಳ್ಳುಳ್ಳಿಯನ್ನು ಮಾತ್ರೆ ರೂಪದಲ್ಲಿ ಆರೋಗ್ಯ ಆಹಾರ ಅಂಗಡಿಗಳಲ್ಲಿ ಕಾಣಬಹುದು. ಅಥವಾ, ಇನ್ನೂ ಹೆಚ್ಚಿನ ಜಿಂಗ್ಗಾಗಿ, ಸಲಾಡ್ ಡ್ರೆಸ್ಸಿಂಗ್, ಮರಿನೇಡ್ಗಳಲ್ಲಿ ಹೊಸದಾಗಿ ಕತ್ತರಿಸಿದ ಅಥವಾ ಪುಡಿಮಾಡಿದ ಬೆಳ್ಳುಳ್ಳಿಯನ್ನು ಬಳಸಿ ಅಥವಾ ಜೇನುತುಪ್ಪ ಮತ್ತು ಬಿಸಿ ನೀರಿನೊಂದಿಗೆ ಬೆರೆಸಿ ಪ್ರಬಲ ಚಹಾವನ್ನು ರಚಿಸಿ.
ಮನೆಯಲ್ಲಿ ತಯಾರಿಸಿದ ಕೆಮ್ಮಿನ ಸಿರಪ್ ತಯಾರಿಸಲು ಬೆಳ್ಳುಳ್ಳಿಯನ್ನು ಸಹ ಬಳಸಬಹುದು. ಬೆಳ್ಳುಳ್ಳಿ ಪಾರ್ಟಿಯನ್ನು ಆಯೋಜಿಸಿ. ಬೆಳ್ಳುಳ್ಳಿ ವಿಷಯದ ಪಾರ್ಟಿಯನ್ನು ಆಯೋಜಿಸುವ ಮೂಲಕ, ರುಚಿಕರವಾದ ತಿನಿಸುಗಳನ್ನು ನೀಡುವ ಮೂಲಕ ಮತ್ತು ಅದರ ರುಚಿಕರವಾದ ಪರಿಮಳವನ್ನು ಆನಂದಿಸುವ ಮೂಲಕ ಈ ರಜಾದಿನವನ್ನು ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಅತಿಥಿಗಳು ಬೆಳ್ಳುಳ್ಳಿಯನ್ನು ಒಳಗೊಂಡಿರುವ ತಮ್ಮ ನೆಚ್ಚಿನ ಖಾದ್ಯವನ್ನು ತರಲಿ. ಮನರಂಜನೆಗಾಗಿ ಬೆಳ್ಳುಳ್ಳಿ ಹಬ್ಬಗಳಲ್ಲಿನ ಚಟುವಟಿಕೆಗಳಿಂದ ಪ್ರೇರಿತವಾದ ಕೆಲವು ಆಲೋಚನೆಗಳನ್ನು ಪ್ರಯತ್ನಿಸಿ. ಮತ್ತು ವೇಷಭೂಷಣ ವಿಷಯದ ಪಾರ್ಟಿಗಾಗಿ ಅತಿಥಿಗಳಿಗೆ ತಮ್ಮ ನೆಚ್ಚಿನ ಬೆಳ್ಳುಳ್ಳಿ ಸಂಬಂಧಿತ ಪಾತ್ರವಾಗಿ, ಕಾಲ್ಪನಿಕ ಅಥವಾ ಬೇರೆ ರೀತಿಯಲ್ಲಿ, ಉಡುಪು ಧರಿಸಲು ಹೇಳಿ. ಬ್ರಾಮ್ ಸ್ಟೋಕರ್ ಅವರ ಕಾಲ್ಪನಿಕ ಕಥೆಗಳಲ್ಲಿನ ರಕ್ತಪಿಶಾಚಿಯಾದ ಡ್ರಾಕುಲಾ ಪಾತ್ರವು ಅವಳನ್ನು ಸುರಕ್ಷಿತವಾಗಿಡಲು ಬೆಳ್ಳುಳ್ಳಿಯ ಹಾರವನ್ನು ಧರಿಸಿದಾಗ ಅವಳು ದೂರವಾಗುತ್ತಾಳೆ. ವೇರ್ವೋಲ್ಫ್, ಬೆಳ್ಳುಳ್ಳಿಯಿಂದ ದೂರವಿರಿಸಲಾಗಿದೆ ಎಂದು ಜಾನಪದವು ಬಹಿರಂಗಪಡಿಸುವ ಮತ್ತೊಂದು ಪಾತ್ರ. ಬೆಳ್ಳುಳ್ಳಿ ಜೂನಿಯರ್, ಅನಿಮೆ ಅಭಿಮಾನಿಗಳಿಗೆ ಇದು ಡ್ರ್ಯಾಗನ್ ಬಾಲ್ ಝಡ್, ಡೆಡ್ ಜೋನ್ನಲ್ಲಿ ಕಾಣಿಸಿಕೊಳ್ಳುವ ಕಾಲ್ಪನಿಕ ರಾಕ್ಷಸ ಎಂದು ತಿಳಿದಿದೆ. ಗ್ರೀಕ್ ಒಲಿಂಪಿಕ್ ಕ್ರೀಡಾಪಟುಗಳು, ಪ್ರಾಚೀನ ಕಾಲದಲ್ಲಿ ಈ ಕ್ರೀಡಾಪಟುಗಳು ತಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಿಸುವ ಸಲುವಾಗಿ ಸಾಕಷ್ಟು ಬೆಳ್ಳುಳ್ಳಿಯನ್ನು ತಿನ್ನಬೇಕೆಂದು ನಿರೀಕ್ಷಿಸಲಾಗಿತ್ತು. ರೋಮನ್ ಸೈನಿಕರು, ಪ್ರಾಚೀನ ಕಾವಲುಗಾರರು ಮತ್ತು ಸೈನಿಕರು ಧೈರ್ಯ ಮತ್ತು ಸ್ಫೂರ್ತಿಯನ್ನು ನೀಡಲು ಬೆಳ್ಳುಳ್ಳಿಯನ್ನು ಬಳಸಿದ್ದಾರೆ ಎಂದು ವದಂತಿಗಳಿವೆ. ಧನ್ಯವಾದಗಳು.